ಓಂ ದ್ರಾಂ dattatreya ಯ ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮಬಂಧುಗಳಿಗೂ ಕೂಡ ಸದ್ಗುರು dattatreya ರ ವನದುರ್ಗಾ ಮಾತೆಯ ದಿವ್ಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ಈ ದಿನದ ದತ್ತಧಾರೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀವಿ. ಇವತ್ತಿನ ದಿನ ಮಹಾಲಕ್ಷ್ಮಿಯ ಅನುಗ್ರಹ ಪ್ರಾಪ್ತಿಗಾಗಿ ನಾವು ಒಂದು ಸಣ್ಣ ಉಪಾಯವನ್ನು ನಿಮಗೆಲ್ಲರಿಗೂ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಏನಪ್ಪ ಅಂತಂದರೆ, ಮಂಗಳವಾರ ಇದೆ. ಮಂಗಳವಾರ ಮತ್ತು ಶುಕ್ರವಾರ ದೇವಿಯ ವಾರ ಅಂತ ನಿಮಗೆಲ್ಲ ಗೊತ್ತಿದೆ. ಈ ಸಂದರ್ಭದಲ್ಲಿ ಎರಡು ವೀಳ್ಯದೆಲೆಯನ್ನು ತಗೊಳ್ಳಿ. ಚೆನ್ನಾಗಿರಬೇಕು ವೀಳ್ಯದೆಲೆ. ಮುಂದೆ ತೊಟ್ಟು ಮುರಿದಿರಬಾರ್ದು ಅಥವಾ ತೂತಾಗಿರಬಾರ್ದು ಅಥವಾ ಮಧ್ಯದಲ್ಲಿ ಹರಿದಿರಬಾರ್ದು. ಚೆನ್ನಾಗಿ ಶುಭ್ರವಾಗಿರುವಂತಹ ಎರಡು ದೊಡ್ಡ ದೊಡ್ಡ ವೀಳ್ಯದೆಲೆಯನ್ನು ತಗೊಳ್ಳಿ. ಆ ವೀಳ್ಯದೆಲೆಗೆ ನೀವು ಹೇಗೆ ತಿನ್ನುವಾಗ ಸುಣ್ಣವನ್ನು ಹಚ್ಕೊಳ್ತೀರೋ ಆ ರೀತಿ ಸ್ವಲ್ಪ ಸುಣ್ಣವನ್ನು ಲೇಪನ ಮಾಡಿ. ಅದರ ಮೇಲೆ ಒಂದು ಎರಡು ಅಡಿಕೆ, ಬಟ್ಲಡಿಕೆ ಆದರೆ ಎರಡು ಅಡಿಕೆಯನ್ನು ಇಡಿ, ಚೂರು ಅಡಿಕೆ ಆದರೆ ಒಂದು 5 ಅಡಿಕೆಯನ್ನು ಇಡಿ. ಅದರ ಜೊತೆಯಲ್ಲಿ ಎರಡು ಜಾಕಾಯಿ ಮತ್ತು ಎರಡು ಜಾಪತ್ರೆ ಅಂತ ಹೇಳಿ ಸಿಗತ್ತೆ. ಆ ಜಾಕಾಯಿ, ಜಾಪತ್ರೆ ಮತ್ತು ಎರಡು ಲವಂಗವನ್ನು ಇಟ್ಕೊಂಡು ಆ ವೀಳ್ಯದೆಲೆಯನ್ನು ಮಡಿಸಿ. ಇನ್ನೊಂದ್ಸಲಿ ಹೇಳ್ತಾ ಇದ್ದೀನಿ, ಎರಡು ವೀಳ್ಯದೆಲೆ, ಅದಕ್ಕೆ ಸುಣ್ಣವನ್ನು ಹಚ್ಚಿ, ಎರಡು ಅಡಿಕೆ, ಎರಡು ಜಾಕಾಯಿ, ಎರಡು ಜಾಪತ್ರೆ ಮತ್ತು ಎರಡು ಲವಂಗವನ್ನು ಇಟ್ಟು ಅದನ್ನು ಹೀಗೆ ಫೋಲ್ಡ್ ಮಾಡ್ಕೊಳ್ಳಿ. ಪೂರ್ತಿ ಮುದುರು ಬಿಡಬೇಡಿ. ಎರಡು ಫೋಲ್ಡ್ ಮಾಡಿಕೊಂಡು ಅದನ್ನು ಕೈಯಲ್ಲಿ ಹಿಡ್ಕೊಂಡು ಯಾವುದಾದ್ರೂ ದೇವಿ ದೇವಾಲಯಕ್ಕೆ ಹೋಗಿ. ಮಹಾಲಕ್ಷ್ಮಿ ಆಗಲಿ, ಪಾರ್ವತಿ ಆಗಲಿ, ಬನಶಂಕರಿ ಆಗಲಿ, ರಾಜರಾಜೇಶ್ವರಿ ಆಗಲಿ, ಮಾರಮ್ಮ ಆಗಲಿ, ಎಲ್ಲಮ್ಮ ಆಗಲಿ, ಯಾವುದಾದ್ರೂ ದೇವಿ ದೇವಸ್ಥಾನಕ್ಕೆ ಹೋಗಿ. ಅಲ್ಲಿ ನಿಮ್ಮ ಮನಸ್ಸಿನ ಸಂಕಲ್ಪ ಏನಿದೆ ಆ ಸಂಕಲ್ಪವನ್ನು ಪ್ರಾರ್ಥನೆ ಮಾಡಿಕೊಂಡು ಕೈಯಲ್ಲಿ ವೀಳ್ಯದೆಲೆ ಅಡಿಕೆ ಹಿಡ್ಕೊಂಡು ಅದನ್ನು ಪ್ರದಕ್ಷಿಣೆ 11 ಆಗಲಿ ಅಥವಾ 16 ಪ್ರದಕ್ಷಿಣೆ ನಮಸ್ಕಾರವನ್ನು ಮಾಡೋದಕ್ಕೆ ಅವಕಾಶ ಇದ್ದರೆ 16 ಪ್ರದಕ್ಷಿಣೆಯನ್ನು ಮಾಡಿ. ದೇವಸ್ಥಾನ ತುಂಬ ದೊಡ್ಡದು, 16 ನಮಸ್ಕಾರ ಹಾಕೋಕ್ಕಾಗಲ್ಲ ಅಂದರೆ ನಿಂತಲ್ಲೇ 16 ಪ್ರದಕ್ಷಿಣೆಯನ್ನು ಮಾಡಿಕೊಳ್ಳಿ. ಒಂದು ಸುತ್ತು ಬಂದು 16 ಪ್ರದಕ್ಷಿಣೆಯನ್ನು ಮಾಡಿ, ಆನಂತರ ನಿಮ್ಮ ಕೈಲಾದ ದಕ್ಷಿಣೆಯ ಸಹಿತವಾಗಿ ಆ ಅರ್ಚಕರು ಯಾರಿರ್ತಾರೆ ಅವರಿಗೆ ಕೊಟ್ಬಿಡಿ. ಯಾವಾಗ ಆ ವೀಳ್ಯದೆಲೆ, ಅಡಿಕೆ, ಜಾಕಾಯಿ, ಜಾಪತ್ರೆ ಎಲ್ಲವೂ ಕೂಡ ದೇವಿಗೆ ನೈವೇದ್ಯವಾಗುತ್ತೆ. ತಾಂಬೂಲಂ ಸಮರ್ಪಯಾಮಿ ಅಂತ ಹೇಳ್ತೀವಿ. ಅಲ್ಲಿ ಆ ತಾಂಬೂಲವನ್ನು ಸಮರ್ಪಣೆ ಮಾಡಬೇಕಾದ್ರೆ ಹಿರಣ್ಯಗರ್ಭಾಯ ನಮಃ ಸುವರ್ಣ ಪುಷ್ಪದಕ್ಷಿಣಾನಿ ಸಮರ್ಪಯಾಮಿ ಅಂತ, ಭೂಗಿ ಫಲ ತಾಂಬೂಲಂ ಸಮರ್ಪಯಾಮಿ. ಈ ಭೂಗಿ ಫಲ ತಾಂಬೂಲ ಅಂತಂದರೆ ತೆಂಗಿನಕಾಯಿ, ಅಡಿಕೆ ಮತ್ತು ವೀಳ್ಯದೆಲೆ ಸಹಿತವಾಗಿ ತಾಂಬೂಲವನ್ನು ಹಿರಣ್ಯ ರೂಪವಾದ ಒಂದು ದಕ್ಷಿಣೆಯ ದಾನವನ್ನು ನಾವು ಕೊಟ್ಟಾಗ ಅಲ್ಲಿ ಏನು ಹೇಳ್ತಾರೆ, ತಾಂಬೂಲಾನಿ ಪಾಂತು ಬಹುದೇಯಂಚಾಸ್ತು ಅಕ್ಷತಾ ಪಾಂತು ಆಯುಷ್ಯಮಸ್ತು ಅಂತ ಹೇಳಿ ಆ ವೇದ ಮಂತ್ರ. ಆ ಪ್ರಕಾರ ನಾವು ಯಾವಾಗ ತಾಂಬೂಲವನ್ನು ಆ ದೇವಿಗೆ ಸಮರ್ಪಣೆ ಮಾಡ್ತೀವಿ, ನಮ್ಮ ಧ್ಯೇಯ ಉದ್ದೇಶಗಳೆಲ್ಲವೂ ಕೂಡ ನಡೀತಾ ಹೋಗುತ್ತೆ. ಹಾಗೆ ದಕ್ಷಿಣೆಯನ್ನು ಕೊಟ್ಟಾಗ ನಮ್ಮ ಜೀವನದಲ್ಲಿ ಯಾವುದೇ ವಿಧವಾದ ಪಾಪಕರ್ಮಗಳು ಮಾಡಿದರೂ ಕೂಡ ಅದು ನಿವಾರಣೆ ಆಗುತ್ತೆ. ದಕ್ಷಿಣೆ ಕೊಡಬೇಕು ಅಂತ 1000 ರೂಪಾಯಿ ಕೊಡಬೇಕು ಅಂತ ರೂಲ್ಸ್ ಏನಿಲ್ಲ, 1 ರೂಪಾಯೂ ದಕ್ಷಿಣೆನೇ. ಹಿರಣ್ಯ ರೂಪವಾದ ದಾನವನ್ನು ಕೊಡ್ತಾ ಇದ್ದೀವಿ ಅಂತ ಈ ರೀತಿ ಮಾಡೋದ್ರಿಂದ ನಮ್ಮ ಮನೋಕಾಮನೆಗಳು ಅತಿ ಶೀಘ್ರವಾಗಿ ತಾಯಿ ಈಡೇರಿಸ್ತಾಳೆ. ಅವಳು ಆ ವೀಳ್ಯದೆಲೆ ಅಡಿಕೆಯನ್ನು ಅವಳು ಯಾವ ರೀತಿ ಸವಿತಾಳೋ ಅಷ್ಟೇ ಒಂದು ಸುಮಧುರವಾದ ಜೀವನವನ್ನು ನಮಗೆ ಕಲ್ಪಿಸಿಕೊಡ್ತಾಳೆ ಅನ್ನೋದು ನಮ್ಮ ಹಿರಿಯರು ಮಾಡಿರುವಂತಹ ಸಂಪ್ರದಾಯ. ಅದಕ್ಕಾಗಿ ನೈವೇದ್ಯ ಮಾಡುವಾಗ ಮನೆಯಲ್ಲಿ ದೇವರಿಗೆ ದೀಪವನ್ನು ಹಚ್ಚಿ ಒಂದು ಲೋಟ ಹಾಲು ನೈವೇದ್ಯ ಮಾಡ್ತೀವಿ ಅಂದರೂ 2 ವೀಳ್ಯದೆಲೆ ಅಡಿಕೆ ಇಟ್ಬಿಡಿ ಅಂತ ಹೇಳ್ತಾರೆ. ತಾಂಬೂಲ ಇಲ್ದಿರ ನೈವೇದ್ಯ ಮಾಡಬೇಡ ಅಂತ ಹೇಳ್ತಾರೆ. ಅಂತಹ ಒಂದು ರೂಢಿಯನ್ನು ಮನೆಯಲ್ಲೂ ಮಾಡ್ಕೊಳ್ಳಿ. ಮಂಗಳವಾರ ಆಗಲಿ ಅಥವಾ ಶುಕ್ರವಾರ ಆಗಲಿ ಈ ರೀತಿ ವೀಳ್ಯದೆಲೆ ಅಡಿಕೆಯನ್ನು ತಗೊಂಡು ಹೋಗಿ ದೇವಿಯ ದೇವಸ್ಥಾನದಲ್ಲಿ ನಮಸ್ಕಾರ ಮಾಡಿಕೊಡ್ತಾ ಬನ್ನಿ, ನಿಮ್ಮ ಸಂಕಷ್ಟಗಳನ್ನು ಪರಿಹಾರ ಮಾಡಿಕೊಳ್ಳಿ ಅಂತ ಹೇಳಿ ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರು ದಿವ್ಯಚರಣಾರವಿಂದಾರ್ಪಣಮಸ್ತು.